ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಅತ್ಯದ್ಭುತವಾದ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು, ಅದನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಏನು ಅದು ಅಂತ ಅಂದರೆ, ತುಂಬ ವರ್ಷಗಳಿಂದ ಹಲವಾರು ಜನಕ್ಕೆ ಮದುವೆ ಆಗಿರಲ್ಲ. ಸೊ ಈಗ ಇನ್ನೇನು ಧನುರ್ಮಾಸ ಶುರುವಾಯಿತು, ಧನುರ್ಮಾಸದಲ್ಲಿ ಏನು ಮಾಡಬೇಕು, ಹಾಗೆ ಧನುರ್ಮಾಸದಲ್ಲಿ ಮಾಡುವಂತಹ ಕೆಲಸ ಏನು, ಅಥವಾ ಅದರಲ್ಲೇ ಮಾಡಬೇಕಾ, ಬೇರೆ ಟೈಮಲ್ಲೂ ಮಾಡ್ಬೋದಾ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಲವಾರು ಜನಕ್ಕೆ ಗೊತ್ತು, ಧನುರ್ಮಾಸ ಇನ್ನೇನು ಬಂದೇ ಬಿಡ್ತು, ಹೋಗಿ ಸ್ನಾನ ಮಾಡಿ ಬೆಳಗ್ಗೆನೆ ಹೋಗಿ ಅರಳಿ ಮರ ಸುತ್ತೋದು, ದೇವಸ್ಥಾನಕ್ಕೆ ಹೋಗೋದು, ಈ ಥರ ಮಾಡಿದ್ರೆ ಬೇಗ ಮದುವೆ ಆಗುತ್ತೆ ಅನ್ನುವಂಥವ್ರು ಮಾಡ್ತಾರೆ. ಸೊ ಅದು ಒಂದಕ್ಕೆ ಅಂತಲ್ಲ, ಕೆಲಸ ಸಿಗೋದಕ್ಕೂ ಕೂಡ ಮಾಡ್ತಾರೆ, ಗೌರ್ಮೆಂಟ್ ಕೆಲಸ ಸಿಗೋದಕ್ಕೂ ಕೂಡ ಮಾಡ್ತಾರೆ. ಆದರೆ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನಪ್ಪ ತಿಳಿಸೋಕ್ಕೆ ಹೊರಟಿದ್ದೀನಿ ಅಂದರೆ, ಬರೀ ಲೇಡೀಸ್ ಅಲ್ಲ, ಜೆಂಟ್ಸು ಕೂಡ ಈ ಒಂದು ಕೆಲಸನ ಮಾಡ್ಬೋದು. ಏನು 30 ವರ್ಷ ಆದರೂ ಮದುವೆ ಆಗಿರಲ್ಲ, 28 ವರ್ಷ ಆದರೂ ಮದುವೆ ಆಗಿರಲ್ಲ. ಸೊ ಆ ಥರ ಇದ್ದವರು ವೀಳ್ಯದೆಲೆ ಬರುತ್ತಲ್ಲ, ಸೊ ವೀಳ್ಯದೆಲೆನ ಆದರೆ ಪ್ರತಿದಿನ ಮಾಡಿ, ಇಲ್ಲ ಅಂತ ಅಂದರೆ ಮಂಗಳವಾರ ಮತ್ತು ಶನಿವಾರ ಈ 2 ದಿನಗಳ ಕಾಲ 21 ವೀಳ್ಯದೆಲೆನ ಹಾರವನ್ನಾಗಿ ಮಾಡಿ, ಚಿಕ್ಕ ಹಾರ, ಸ್ವಾಮಿಯ ಮೂರ್ತಿಗೆ ಹಾಕುವಂತಹ ಆ ಹಾರವನ್ನು 21 ಎಲೆಯನ್ನು ಮಾಡಿ ದೇವರಿಗೆ ಹಾಕಿ ಪೂಜೆ ಮಾಡಬೇಕು. ನೀವು ದೇವಸ್ಥಾನಕ್ಕಾದರೂ ಹೋಗಿ ಕೊಡ್ತೀನಿ ಅಂದರೂ ಓಕೆ, ಇಲ್ಲ ಮನೆಯಲ್ಲೇ ಆಂಜನೇಯ ಸ್ವಾಮಿ ದೇವರ ಫೋಟೋ ಇದೆ ಅಂತ ಅಂದರೂ ಓಕೆ, ಅದಕ್ಕೆ ಹಾಕಿ ನೀವು ಪೂಜೆ ಮಾಡಬೇಕು. ಅದೇ ರೀತಿಯಾದಂತಹ ಹಾರ ಇನ್ನೊಂದು ಕೂಡ ಮಾಡಿ ಮನೆಯ ಮುಖ್ಯ ದ್ವಾರಕ್ಕೆ 21 ಎಲೆಯನ್ನು ಹಾಕಿ ನೀವು ಏನು ಹಾರ ಮಾಡಿರ್ತೀರ ಅದನ್ನು ಮುಖ್ಯ ದ್ವಾರಕ್ಕೂ ಕೂಡ ಹಾಕಿ ಬಿಡಬೇಕು. ಮಂಗಳವಾರ ಶನಿವಾರ. ಇಲ್ಲ ನಾನು ಡೈಲಿ ಮಾಡ್ತೀನಿ ಇದನ್ನು ಅಂತ ಅನ್ನೋರು ಕೂಡ ಡೈಲಿ ಮಾಡ್ಬೋದು. ಮಂಗಳವಾರ ಶನಿವಾರ 2 ದಿನ ಮಾತ್ರ ತಪ್ಪದೆ ಮಾಡಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿರಿ. ಮಂಗಳವಾರ ಶನಿವಾರ ಆಂಜನೇಯ ಸ್ವಾಮಿಗೆ ಹೋಗಲೇಬೇಕು ನೀವು. ಹೋಗಿ ಯಾರಿಗೆ ಮದುವೆ ಆಗಿಲ್ಲ ಅವರು ಹೋಗಿ ಇದನ್ನು ಸ್ವಾಮಿಗೆ ಅರ್ಪಿಸಿ ಬರಬೇಕು. ಮನೆಯಲ್ಲಿ ಮುಖ್ಯ ದ್ವಾರಕ್ಕೂ ಕೂಡ ಹಾಕಿ, ಆ ಮುಖ್ಯ ದ್ವಾರದಲ್ಲಿ ನೀವು ಓಡಾಡ್ತಿರ್ತೀರಲ್ಲ, ಸೊ ಆ ಟೈಮಲ್ಲಿ ನಿಮಗೆ ಆ ಆಶೀರ್ವಾದ ಸಿಕ್ಕಿ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದು ಒಂದೇ ವಾರ ಎರಡೇ ವಾರದಲ್ಲಿ ರಿಸಲ್ಟ್ ಸಿಗೋದಿಲ್ಲ. ಸೊ ಮಾಡಬೇಕು. ಎಲ್ಲಿ ಶ್ರಮ ಇರುತ್ತೆ ಅಲ್ಲಿ ಪ್ರತಿಫಲ ಇದ್ದೇ ಇರುತ್ತೆ ಅಲ್ವಾ. ಸೊ ಅದೇ ರೀತಿಯಾಗಿ ಕೂಡ ನೀವು ಮಾಡಬೇಕು. ಸೊ ನಿಮಗೆ ಗುಡ್ ರಿಸಲ್ಟ್ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಟಿಪ್ಸ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ಮತ್ತಷ್ಟು ಹೆಚ್ಚು ಹೆಚ್ಚು ಟಿಪ್ಸ್ನ ನೀವು ನೋಡಬೇಕಾದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you.